ಇರುವಂತಹ ಪ್ರೀತಿಗೆ ಧಕ್ಕೆ ಮಾಡುವಂತಹ ಯಾವುದೇ ಕಾರ್ಯಗಳನ್ನು ಮಾಡು ಮಾಡಬೇಕು ಅಂತ ಯಾವುದೇ ಧರ್ಮವೂ ಕೂಡ ಎಲ್ಲೇ ಇಲ್ಲ. ಯಾರಿಗೂ ಕೂಡ ಯಾವುದೇ ಧರ್ಮದಲ್ಲಿ ಕೂಡ, ನಮ್ಮ ಇಲ್ಲಿ ಒಕ್ಕೂಟದಲ್ಲಿ ಇಸ್ಲಾಂ ಧರ್ಮದವರು ಇರ್ಬೋದು, ಕ್ರೈಸ್ತ ಧರ್ಮದವರಿದ್ದಾರೆ, ಅದೇ ರೀತಿ ಇನ್ನಿತರ ಹಿಂದೂ ಬಾಂಧ ಹಿಂದೂ ಧರ್ಮದವರು ಕೂಡ ಇರ್ಬೋದು. ಯಾವುದೇ ಧರ್ಮದ ಯಾವುದೇ ಒಂದು ಗ್ರಂಥದಲ್ಲಿ ಕೂಡ ಸೌಹಾರ್ದವನ್ನು ಕೆಡಿಸುವಂತಹ ಒಂದೇ ಒಂದು ಕಾರ್ಯ ಮಾಡಬೇಕು ಅಂತ ಹೇಳಿ ಯಾವುದೇ ಒಂದು ಧರ್ಮದಲ್ಲಿ ತೋರಿಸಲಿಕ್ಕೆ ಯಾರಿಂದಲೂ ಸಾಧ್ಯವೇ ಇಲ್ಲ. ಕುರ್ಆನನ್ನು ತೆಗೆದು ನಿಮಗೆ ನೋಡ್ಬೋದು. ಕುರ್ಆನ್ನಲ್ಲಿ ವಲಕದ್ ಕರ್ರಮ್ನಾ ಬನಿ ಆದಮ್ ಎಂಬೊಂದು ಸೂಕ್ತವನ್ನು ಕಾಣ್ಬೋದು. ಮನುಷ್ಯರನ್ನು ನೀನು ಗೌರವಿಸು, ಜಾತಿಯನ್ನು ಅಂತ ಹೇಳಿಲ್ಲ ಅಲ್ಲಿ, ಮುಸ್ಲಿಮನನ್ನು ಮಾತ್ರ ಅಂತ ಹೇಳಿಲ್ಲ, ಇಸ್ಲಾಂ ಧರ್ಮವನ್ನು ಅಂಗೀಕರಿಸುವಂತ ಇರಲಿಲ್ಲ. ವಲಕದ್ ಕರ್ರಮ್ನಾ ಬನಿ ಆದಮ ಅಂತ ಹೇಳಿದರೆ ಎಲ್ಲರನ್ನೂ ನೀನು ಗೌರವಿಸು, ಎಲ್ಲ ಜನರನ್ನು ಗೌರವಿಸು, ಎಲ್ಲ ಧರ್ಮದವರನ್ನು ಗೌರವಿಸು, ಎಲ್ಲ ಧರ್ಮವನ್ನು ಗೌರವಿಸು. ಎಲ್ಲ ಧರ್ಮದಲ್ಲಿರುವಂಥ ಚರ್ಚ್ಗಳಿರ್ಬೋದು, ಮಸೀದಿಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಅದನ್ನೆಲ್ಲವನ್ನು ಗೌರವಿಸಬೇಕು ಅಂತಾಗಿರುತ್ತದೆ ಪರಿಶುದ್ಧ ಕುರ್ಆನ್. ಪ್ರವಾದಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ನೀನು ಅಕ್ರಿಮ್ ಜಾರಕ ಒಲವು ಕಾಫಿರ್ ಒಲವು ಕಾನ ಕಾಫಿರ, ನಿನ್ನ ನೆರೆಹೊರೆಯನ್ನು ಕೇಳುವಾಗ ನಿನ್ನ ಮನೆಯಿಂದ ನಲವತ್ತು ಮನೆಗಳು ನಿನ್ನ ನೆರೆಹೊರೆಯವರು, ಅಲ್ಲಿ ಕ್ರೈಸ್ತರಿರ್ಬೋದು, ಹಿಂದೂ ಧರ್ಮದವರು ಇರ್ಬೋದು, ಮುಸಲ್ಮಾನರಿರ್ಬೋದು, ಎಲ್ಲವರನ್ನೂ ಗೌರವಿಸುವಂತಾಗಿರುತ್ತದೆ ಪ್ರವಾದಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಒಂದು ಸಂದರ್ಭದಲ್ಲಿ ಮದೀನದಲ್ಲಿ ಶಿಷ್ಯರಿಗೆ ಕ್ಲಾಸ್ ತೆಗೆಯುತ್ತಾ ಇದ್ದಂಥ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಎದ್ದು ನಿಂತರು. ನೋಡುವಾಗ ದೂರದಿಂದ ಒಂದು ಜನಾಜ, ಒಂದು ಶವವನ್ನು ಹೊತ್ತುಕೊಂಡು ಬರ್ತಾ ಇರುತ್ತಾರೆ. ಶಿಷ್ಯಂದರು ಕೇಳಿದರು, ಓ ಗುರುವರಿಯರೇ, ಪ್ರವಾದಿವರಿಯರೇ, ಅದೊಂದು ಮುಸಲ್ಮಾನನ ಶವವಲ್ಲವಲ್ಲವೇ ಅಂತ ಹೇಳುವಾಗ ಅಲ್ಲಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಕಲಿಸಿಕೊಟ್ಟಂತಹ ಮಾತು, ಅದೊಂದು ಮನುಷ್ಯನಲ್ಲವೇ ಅಂತ ಕೇಳಿದರು. ಅದೊಂದು ಮನುಷ್ಯನಲ್ಲವೇ? ಎಲ್ಲ ಜನರಿಗೂ ಕೂಡ, ಎಲ್ಲ ಮುಸಲ್ಮಾನರಿಗೂ ಕೂಡ ಅಲ್ಲಿ ಅವರು ಕಲಿಸಿಕೊಟ್ಟಂತಹ ಕಾರ್ಯ, ಯಾವುದೇ ವ್ಯಕ್ತಿಯಾಗಲಿ ಅವನೊಂದು ಶವವು, ಅವನೊಂದು ಜನಾಜವು, ಅದು ಹಿಂದೂ ಆಗಿರ್ಬೋದು, ಕ್ರಿಸ್ತರಾಗಿರ್ಬೋದು, ಮುಸಲ್ಮಾನ ಆಗಿರ್ಬೋದು, ಕಾಣುವಾಗ ಎದ್ದು ನಿಲ್ಬೇಕು ಅಂತ ನಮಗೆ ತೋರಿಸಿಕೊಟ್ಟದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು. ಇನ್ನು ಹಿಂದೂ ಧರ್ಮದಲ್ಲಿ ನಾವು ನೋಡಿದರೆ ಹನ್ನೆರಡು ಶತಮಾನಗಳ ಮುಂಚೆ ಬಸವಣ್ಣವರು ಹೇಳಿದಂತಹ ಮಾತು, ದಯೆ ಇಲ್ಲ ಧರ್ಮ ಯಾವುದಯ್ಯ, ದಯೆಯೇ ಧರ್ಮದ ಮೂಲವಯ್ಯ. ಇದು ನಿಮಗೆ ಕೂಡ ನಿಮ್ಮ ಗ್ರಂಥದಲ್ಲಿ ಕಾಣಬಹುದು. ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯೆ ಇಲ್ಲದ ಧರ್ಮ ಯಾವುದು ಕೂಡ ಇಲ್ಲ.